ಹಾಗಾದರೆ ಮೀಡಿಯಾ ಏನಾಗಬೇಕು, ಡಿಜಿಟಲ್ ಮೀಡಿಯಾ ಏನಾಗಬೇಕು ಮುಖ್ಯವಾಗಿ ಅಂತ ಹೇಳಿದ್ರೆ ಎರಡು ವಿಷಯದಲ್ಲಿ ಆಗಬೇಕು. ಒಂದು ಈ ಡೆಮಾಕ್ರಸಿ ಆಗಬೇಕು, ಇನ್ನೊಂದು ಈ ಗವರ್ನೆನ್ಸ್ ಆಗಬೇಕು. ಹಾಗಾದರೆ ದಿನಕ್ಕೆ ಒಂದೊಂದು ಮೀಡಿಯಾ ಪ್ಲಾಟ್ಫಾರಮ್ಗಳು ಶುರು ಆಗ್ತಾ ಇದೆ. ನಾಳೆ ನಾವು ಸೊಸೈಟಿಯಲ್ಲಿ ಏನೋ ನರೇಟಿವ್ ಬಿಲ್ಡ್ ಮಾಡಬೇಕು ಸೊಸೈಟಿ ಬಗ್ಗೆ, ಇದಕ್ಕೆ ಪ್ಲಾಟ್ಫಾರಮ್ ಯಾವುದು? ಈ ದಿನಕ್ಕೆ ಒಂದೊಂದು ಡಿಸ್ರಪ್ಷನ್ ಮಾಡಿಕೊಂಡು ಆಗ್ತಾ ಇರೋಂಥ ಪ್ಲಾಟ್ಫಾರಮ್ಗಳಿಂದ ಈ ರೀತಿ ಸಮಾಜದಲ್ಲಿ ಪಾಸಿಟಿವ್ ನರೇಟಿವ್ಗಳನ್ನ ಬಿಲ್ಡ್ ಮಾಡೋದಕ್ಕಾಗುತ್ತಾ? ಇಡೀ ಎಲ್ಲ ನ್ಯೂಸ್ ಚಾನಲ್ಗಳು ಸೇರಿಸಿ ಟಿ ಆರ್ ಪಿ ಮುನ್ನೂರು ಪಾಯಿಂಟ್ಸು, ಇನ್ನು ಎರಡು ಸಾವಿರದ ನೂರಿಂದ ಎರಡು ಸಾವಿರದ ಇನ್ನೂರು T R P point entertainment T R P channels. ಅಂದರೆ ಜನಕ್ಕೆ ನ್ಯೂಸ್ ಎಷ್ಟು ಬೇಕು ಅಂತ ಗೂಗಲ್ ಇವತ್ತು ನರೇಟಿವ್ನ ಕಂಟ್ರೋಲ್ ಮಾಡ್ತಾ ಇದೆ. ಇವತ್ತು ನೀವು ಇತ್ತೀಚಿನ ದಿವಸಗಳಲ್ಲಿ ನೋಡಿರಬೇಕು, ಪೊಲಿಟಿಕಲ್ ನ್ಯೂಸ್ಗಳು ನಮಗೆ ಮೊಬೈಲಲ್ಲಿ ನ್ಯೂಸ್ ಅಂತ ಹೇಳಿ, ಗೂಗಲ್ ನ್ಯೂಸ್ ಅಂತ ಹೇಳಿ ನಾವು ಸರ್ಚ್ ಮಾಡಿದ ತಕ್ಷಣವೇ ಪೊಲಿಟಿಕಲ್ ನ್ಯೂಸ್ಗಳು ನಮಗೆ ಮುಂಚೆಗಿಂತ ಕಡಿಮೆ ಕಾಣಿಸ್ತಾ ಇವೆ. ಯಾಕೆಂದರೆ ಗೂಗಲ್ ಡಿಸೈಡ್ ಮಾಡಿದೆ. ಗೂಗಲ್ ಏನು ಡಿಸೈಡ್ ಮಾಡಿದೆ, ಪೊಲಿಟಿಕಲ್ ನ್ಯೂಸ್ಗಳು ಬೇಡ, ಇನ್ಮೇಲೆ ಸ್ವಲ್ಪ ಅವಾಯ್ಡ್ ಮಾಡೋಣ, ನಾವು ವಿಶ್ವಮಾನವರು ಅಂತ ಹೇಳಿ ಇಡೀ ವಿಶ್ವಕ್ಕೆಲ್ಲ ಹೇಳ್ತಾ ಇದೀವಿ ಅಂತ ಸಂತೋಷ ಪಟ್ಕೋಬೋದು. ಆದರೆ ಅದನ್ನು ಯಾರು ಕೇಳೋರೇ ಇಲ್ಲ. ಗೂಗಲ್ ಅದನ್ನು ಪುಷೇ ಮಾಡ್ತಲ್ಲ. ಅಲ್ಗಾರಿದಮ್ಸ್ ಅನ್ನೋ ಒಂದು ಸುಳಿ ಒಳಗಡೆ ನಾವು ಸಿಕ್ಕಾಕೊಂಡಿದ್ದೀವಿ. ವಯಸ್ಸಿಗೂ ಮತ್ತು ಡಿಜಿಟಲ್ ಮೀಡಿಯಾಗೂ ತುಂಬ ಸಂಬಂಧ ಇದೆ. ಯಾರು ತುಂಬ ಚೆನ್ನಾಗಿ ಡಿಜಿಟಲ್ ಮೀಡಿಯಾನ ಉಪಯೋಗಿಸ್ಕೊತಾ ಇದ್ದಾರೆ ಅಂದರೆ ಯಾರು ಕಡಿಮೆ ವಯಸ್ಸಿನವ್ರು ಇದ್ದಾರೆ ಅವರು. ವಯಸ್ಸಿಗೆ ನೇರ ಸಂಬಂಧ ಇದೆ ಅದಕ್ಕೆ. ಯಾರು ಇವತ್ತು ನಮಗೆ ವಾಟ್ಸಪ್ಪಲ್ಲಿ ತುಂಬ ಫೇಕ್ ಫಾರ್ವರ್ಡ್ಗಳು ಯಾರಿಂದ ಬರುತ್ತೆ ಅಂತ ಹೇಳಿದ್ರೆ ತುಂಬ ವಯಸ್ಸಾದವರಿಂದ ಬರುತ್ತೆ. ಅದು ಅದು ಅವ್ರ ತಪ್ಪು ಅಂತಲ್ಲ, ಆದರೆ ಅವ್ರಿಗೇನಂದರೆ ಯಾವುದು ಯಾರೋ ಒಬ್ರು ಪ್ರಿಂಟ್ ಯಾರೋ ಒಬ್ರು ನಮಗೆ ಫಾರ್ವರ್ಡ್ ಮಾಡ್ತಾರೆ, ಅದು ಸತ್ಯ ಅಂತ ನಂಬುವಂಥ ಕಾಲದಲ್ಲಿ ಇದ್ದಂಥವ್ರು ಅವರು. ಅಂದರೆ ಯಾಕೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ನನಗೆ ಏನೋ ಒಂದು ವಿಷಯ ಹೇಳ್ತಾನೆ ಅಂದರೆ ಅವನು ಅದನ್ನು ಪರಾಮರ್ಶೆ ಮಾಡಿ ಅದನ್ನು ನನಗೆ ಕಳಿಸಿರ್ತಾನೆ ಅಂತ ಹೇಳಿ ಅವರು ನಂಬುವಂಥ ಕಾಲದಲ್ಲಿ ಇದ್ದಂಥವ್ರು. ಒಂದು ಪ್ರಿಂಟ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ಬಂದಿದೆ ಅಂತ ಹೇಳಿದ್ರೆ ಪ್ರಿಂಟ್ is proof ಅನ್ನೋದು ಇವಾಗಲೂ ಸಹಿತ ಚಾಲ್ತಿಯಲ್ಲಿದೆ. ಆ ಬಂದಿದೆ ಅಂತ ಹೇಳಿದ್ರೆ ಅದು ನಿಜ ಇದೆ ಅಂತ ಹೇಳಿ ಅದನ್ನು ತಕ್ಷಣ ಅದನ್ನು ಬಂದಿದ ತಕ್ಷಣ ಫಾರ್ವರ್ಡ್ ಮಾಡಿಬಿಡ್ತಾರೆ. ಆದರೆ ಉದ್ದೇಶಪೂರ್ವಕವಾಗಿ ಫಾರ್ವರ್ಡ್ ಮಾಡ್ತಾ ಇರೋವಂಥವ್ರು ಯಂಗ್ಸ್ಟರ್ಸು. ತಪ್ಪು ನರೇಶನ್ನೇ ಬಿಲ್ಡ್ ಮಾಡಬೇಕು, ಸುಳ್ಳನ್ನೇ ಹೇಳಬೇಕು ಅಂತ ಹೇಳಿ ಒಂದಷ್ಟು ಫಾರ್ವರ್ಡ್ ಮೆಸೇಜ್ಗಳು ಬರುತ್ತೆ ನಮಗೆ, ಅದು ಯಂಗ್ಸ್ಟರ್ಸೇ ಮಾಡ್ತಾ ಇರೋದು. ಆದರೆ ಯಾರು ವಯಸ್ಸಾದವ್ರು ಮಾಡ್ತಾ ಇದ್ದಾರೆ ಅವರು ಉದ್ದೇಶಪೂರ್ವಕವಾಗಲ್ಲ, ಆದರೆ ಅಮಾಯಕತನದಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಡಿಜಿಟಲ್ ಮೀಡಿಯಾ ಉಪಯೋಗಿಸೋದ್ರಲ್ಲಿ ವಯಸ್ಸಿನ ನೇರ ಸಂಬಂಧ ಇದೆ. ಡಿಜಿಟಲ್ ಮೀಡಿಯಾ ಪ್ರಾರಂಭ ಆಗಿದ್ದ ಸಮಯದಲ್ಲಿ ಒಂದು ದೊಡ್ಡ ಘೋಷಣೆ ಬಂತು, ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅಂಥೇಳಿ. ಇವಾಗಲೂ ನಾವು ತುಂಬ ಜನ ಕೇಳ್ತಾ ಇರ್ತೀವಿ ಅವಾಗವಾಗ, ತುಂಬ ಒಳ್ಳೆಯ ಪದ ಡೆಮಾಕ್ರಟೈಸೇಷನ್ ಅಂದ ತಕ್ಷಣ ತುಂಬ ಖುಷಿಯಾಗ್ಬಿಡುತ್ತೆ. ಮೀಡಿಯಾನ ಒಂದಷ್ಟು ಜನಗಳು ಮಾತ್ರ ಅದನ್ನು ಕಪಿ ಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿದ್ರು, ನಾವು ಅದನ್ನು ಡೆಮಾಕ್ರಟೈಸ್ ಮಾಡ್ತಾ ಇದ್ದೀವಿ. ಈ ಪ್ರತಿಯೊಬ್ಬನೂ ಜರ್ನಲಿಸ್ಟ್ ಆಗ್ತಾ ಇದ್ದಾನೆ, ಪ್ರತಿಯೊಬ್ಬನ ಕೈಗೂ ಸಹಿತ ನಾವು ಅದನ್ನು ಬರೆಯೋ ಇದನ್ನು ಅವಕಾಶವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ತುಂಬ ದೊಡ್ಡ ಘೋಷಣೆ. ಎರಡು ಸಾವಿರದ ಆರರ ಸಮಯದಲ್ಲೇ ಸಹಿತ ಇದನ್ನು ಮ್ಯಾಥ್ಯೂ ಹಿಂಡ್ಸ್ಮ್ಯಾನ್ ಅಂತ the myth of democratisation of media ಅಂತ ಆ ಬುಕ್ ಆ ಬುಕ್ ಒಳಗಡೆ ಅವ್ರು ಅವಾಗಲೇ ಹೇಳ್ತಾರೆ ಪ್ರಾರಂಭದಲ್ಲಿ ಬಂದಾಗಲೇ, ಈ ಮೀಡಿಯಾ ಡೆಮಾಕ್ರಟೈಸೇಷನ್ ಅನ್ನೋದು ಡಿಜಿಟಲ್ ಮೀಡಿಯಾದಲ್ಲಿ ಸುಳ್ಳು ಅಂತ. ಯಾಕೆ ಸುಳ್ಳು ಅಂತ ಹೇಳಿದ್ರೆ ಅವರು ಆ ಬುಕ್ ಒಳಗಡೆ ವಿವರಿಸ್ತಾರೆ, ಹತ್ತತ್ರ ninety ninety five percent traffic ಏನು ಡಿಜಿಟಲ್ ಮೀಡಿಯಾದಲ್ಲಿ ಹೋಗುತ್ತೆ, ಅದು ಟಾಪ್ ಟ್ವೆಂಟಿ ವೆಬ್ಸೈಟ್ಗಳಿಗೆ, ಟಾಪ್ ಟ್ವೆಂಟಿ ಮೀಡಿಯಾ ಹೌಸ್ಗಳಿಗೆ ಹೋಗುತ್ತೆ. ಅದು ಅಲ್ಲಿಗೆ ಪುಷ್ ಆಗ್ತಾ ಇದೆ ಕಂಟೆಂಟು ಮತ್ತೆ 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 ಮತ್ತೆ. ಅವರು ಒಂದು ವಿಷಯನ ಹೇಳ್ತಾರೆ, ನಮ್ಮಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ನೈನ್ಟೀನ್ ಆರ್ಟಿಕಲ್ ನೈನ್ಟೀನ್ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿದ್ರೆ ನಮಗೆ ಏನು ಬೇಕಾದರೂ ಮಾತಾಡ್ಬೋದು, ಅಂದರೆ within the limits of ಏನೋ ಗೈಡ್ಲೈನ್ಸ್, ಏನೋ ಸಂವಿಧಾನ ನಮಗೆ ಕೊಟ್ಟಿರುವಂಥ ಚೌಕಟ್ಟಿನೊಳಗೆ ನಾವೇನು ಬೇಕಾದರೂ ಮಾತಾಡ್ಬೋದು ಅಂತ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿದ ತಕ್ಷಣನೇ ಏನು ಬೇಕಾದರೂ ಮಾತಾಡ್ಬೋದು, ಆದರೆ ನಾನು ಮಾತಾಡಿದ ಎಲ್ಲರೂ ಕೇಳಿಸ್ಕೋಬೇಕು ಅಂತ ಏನಿಲ್ಲ. ಅದು ನಮ್ಗೆ ಅದು ಡಿಫ್ರೆನ್ಸ್. ಅದರೊಳಗಡೆ ಅವ್ರು ಹೇಳ್ತಾರೆ ಏನೋ ಸ್ಪೀಕಿಂಗ್ ಆ್ಯಂಡ್ ಬೀಯಿಂಗ್ ಹರ್ಡ್ ಅಂತ. ನಾನು ಮಾತಾಡ್ತೀನಿ ಅಂತ ಹೇಳೋದು ಬೇರೆ, ಅದನ್ನು ಎಷ್ಟು ಜನ ಕೇಳಿಸ್ಕೊತಾ ಇದ್ದಾರೆ ಅಂತ ಅನ್ನೋದು ಬೇರೆ. ನಮಗೆ ಡಿಜಿಟಲಲ್ಲಿ ಒಂದು ವೆಬ್ಸೈಟಲ್ಲಿ ಪಬ್ಲಿಷ್ ಆಗಿದ ತಕ್ಷಣನೇ ಕಲರ್ಫುಲ್ಲಾಗಿ ನಾವು ಹೇಳ್ಬಿಡ್ಬೋದು, ಏನಂತ, ನೀನು ಬರೆದಿದ್ದೆ ಇಡೀ ಪ್ರಪಂಚದಲ್ಲಿ ನೂ ಏಳ್ನೂರು ಕೋಟಿ ಜನನ ಓದ್ಬಿಡ್ಬೋದು ಅಂತ ನಾವು ಹೇಳ್ಬಿಡ್ಬೋದು. ಅವಕಾಶ ಇದೆ, ಏಳ್ನೂರು ಕೋಟಿ ಜನ ಯಾರೇ ಬೇಕಾದರೂ ಆ ವೆಬ್ಸೈಟ್ ಅಡ್ರೆಸ್ನ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಓದ್ಬೋದು. ಆದರೆ ನೀವು ಕೊನೆಗೆ ನಮ್ಮ ಬ್ಲಾಗಲ್ಲೋ ವೆಬ್ಸೈಟಲ್ಲೋ ಪಬ್ಲಿಷ್ ಆಗಿರುತ್ತಲ್ಲ, ಅದ್ರ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡ್ರೆ ಗೊತ್ತಾಗುತ್ತೆ, ಇಪ್ಪತ್ತು ಜನ, ಮೂವತ್ತು ಜನನ, ನಲ್ವತ್ತು ಜನನ ಓದಿರ್ತಾರೆ. ನಾವು ಹೇಳ್ತಾ ಇದ್ದೀವಿ, ಹೇಳೋದಕ್ಕೆ ಅವಕಾಶ ಸಿಕ್ಕಿದೆ, ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅಂತ ಹೇಳಿದ ತಕ್ಷಣನೇ ಓಕೆ, ನಾವೇನು ಬೇಕಾದರೂ ಹೇಳ್ಬೋದು. ಅವಾಗಿನ ಪ್ರಜಾವಾಣಿ ಥರ ನಾವು ಒಂದು ಲೆಟ್ರ್ ಬರೆದದು ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತೇಳಿ ಹದಿನೈದು ದಿವಸ ಇಪ್ಪತ್ತು ದಿವಸ ಅದು ಕಾಯ್ಕೊಂಡು ಕೂತ್ಕೊಳ್ಳೋ ಅಂಥ ಸಂದರ್ಭ ಇಲ್ಲ. ಯಾರೂ ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಾನು ಫೇಸ್ಬುಕ್ಕಲ್ಲೇ ನಾನು ಹಾಕ್ಬಿಡ್ತೀನಿ, ಹೇಳೋದಕ್ಕೆ ಅವಕಾಶ ಇದೆ. ಎಷ್ಟು ಜನ ಕೇಳ್ತಾ ಇದ್ದಾರೆ ಅನ್ನೋವಂಥದ್ದು ನಿಜವಾದ ಡೆಮಾಕ್ರಸಿ. ಡೆಮಾಕ್ರಸಿ ಅಂತ ಹೇಳಿದ್ರೆ ಅದೇ ತಾನೇ, ಯಾರು ಏನು ಬೇಕಾದ್ರೂ ಹೇಳ್ತಾ ಇರಲಿ ಅನ್ನೋದಲ್ಲ, ಎಷ್ಟು ಜನದ ಮಾತುಗಳನ್ನು ನಾವು ಕೇಳಿಸ್ಕೊತಾ ಇದ್ದೀವಿ ಅನ್ನೋದು ಡೆಮಾಕ್ರಸಿ. ಅದು ಇಂಪ್ಲಿಮೆಂಟ್ ಆಗಬೇಕಲ್ಲ. ಅದಕ್ಕೋಸ್ಕರ ಒಂದಷ್ಟು ಚರ್ಚೆ ನಂತರ ಇವಾಗ ನಡೀತಾ ಇರೋ ಇದೇನಂತ ಹೇಳಿದ್ರೆ, ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅನ್ನುವಂಥದ್ದು ಒಂದು ಮಿತ್ ಅನ್ನೋದು. ಹಾಗಾದ್ರೆ ಮೀಡಿಯಾ ಏನಾಗಬೇಕು, ಡಿಜಿಟಲ್ ಮೀಡಿಯಾ ಏನಾಗಬೇಕು ಮುಖ್ಯವಾಗಿ ಅಂತ ಹೇಳಿದ್ರೆ ಎರಡು ವಿಷಯದಲ್ಲಿ ಆಗಬೇಕು. ಒಂದು ಈ ಡೆಮಾಕ್ರಸಿ ಆಗಬೇಕು, ಇನ್ನೊಂದು ಈ ಗವರ್ನೆನ್ಸ್ ಆಗಬೇಕು. ಮುಖ್ಯವಾಗಿ ಎಲ್ಲರೂ ಆಗಬೇಕಾಗಿರುವಂಥದ್ದು ಅದು. ಈ ಡೆಮಾಕ್ರಸಿ ಅಂತ ಹೇಳಿದ್ರೆ ಏನು, ಅದಕ್ಕೆ ಮುಂಚೆ ಈ ಗವರ್ನೆನ್ಸ್ ಅಂದರೆ ನಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ಗವರ್ನೆನ್ಸ್ ಅಂದರೆ ಏನು, ನಮ್ಮ ಎಲ್ಲ ಸರ್ಕಾರದ ಕೆಲಸ ಕಾರ್ಯಗಳು ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ನಡೆಯೋದು. ಅದು ಇವಾಗ ಕಳೆದ ಹತ್ತು ಹದಿನೈದು ವರ್ಷದಿಂದ ಅಂತೂ ಹತ್ತು ಹನ್ನೆರಡು ವರ್ಷದಿಂದ ತುಂಬ ವೇಗವಾಗಿ ನಡೀತದೆ. ಕಳೆದ ಒಂಬತ್ತು ಒಂಬತ್ತುವರೆ ವರ್ಷದಿಂದ ಇನ್ನೂ ಜಾಸ್ತಿ ವೇಗನ ಪಡೆದುಕೊಂಡಿದೆ. ಆ ಡಿಜಿಟಲ್ ಈ ಗವರ್ನೆನ್ಸ್ ಅನ್ನುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಇದು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಆಗಬೇಕಾಗಿರೋದು. ಇನ್ನೊಂದು ಈ ಡೆಮಾಕ್ರಸಿ. ಈ ಡೆಮಾಕ್ರಸಿ ಅಂತ ಹೇಳಿದ್ರೆ ನಾವು ಇವಾಗ ಎನ್ ಇ ಪಿ ಬಗ್ಗೆ ಚರ್ಚೆ ಮಾಡ್ತೀವಿ. ಎನ್ ಇ ಪಿ ಬಗ್ಗೆ ಇಡೀ ಸ್ವತಂತ್ರ ಭಾರತದಲ್ಲಿ ಅತಿ ಹೆಚ್ಚು ಚರ್ಚೆ ಆಗಿ, ಅತಿ ಹೆಚ್ಚು ಪಬ್ಲಿಕ್ ಪಾರ್ಟಿಸಿಪೇಷನ್ ಆಗಿ ಇನ್ಪುಟ್ಗಳನ್ನು ತೆಗೆದುಕೊಂಡು ಒಂದು ಪಾಲಿಸಿ ಅಂತ ಏನಾದರೂ ಮಾಡಿದರೆ ಈ ಎಪ್ಪತ್ತೈದು ವರ್ಷದಲ್ಲಿ ಅದು ಎನ್ ಇ ಪಿ ಮಾತ್ರ. ಅಷ್ಟು ಪಬ್ಲಿಕ್ ಪಾರ್ಟಿಸಿಪೇಷನ್ ಸಾಧ್ಯ ಆಗಿದ್ದು ಒಂದು ಸರ್ಕಾರಕ್ಕೆ ಅದನ್ನು ಪಬ್ಲಿಕ್ ಜೊತೆ ತಗೊಂಡು ಹೋಗಬೇಕು, ಚರ್ಚೆ ಮಾಡಬೇಕು ಅಂತ ಇದ್ದಿದ್ದು ಉದ್ದೇಶ. ಇನ್ನೊಂದು ಅದಕ್ಕೆ ಮುಖ್ಯವಾಗಿ ಒದಗಿ ಬಂದಿದ್ದು ಯಾವುದು ಅಂತ ಹೇಳಿದ್ರೆ ಡಿಜಿಟಲ್ ಪ್ಲಾಟ್ಫಾರ್ಮ್. ಅದರೊಳಗಡೆ ಅಷ್ಟು ಲಕ್ಷಾಂತರ ಜನ ಅದಕ್ಕೆ ಇನ್ಪುಟ್ನ ಒಂದು ಪಾಲಿಸಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನುಕೂಲ ಕಲ್ಪಿಸ್ತು. ಹಾಗಾಗಿ ಆದರೆ ಈ ಡಿಜಿಟಲ್ ಮೀಡಿಯಾದಿಂದ ಏನು ಉಪಯೋಗನೇ ಆಗಿಲ್ವಾ, ಪೂರ್ತಿ ನೆಗೆಟಿವ್ನೇ ಆಗಿದೆಯಾ ಅಂತ ಹೇಳಿದ್ರೆ ಇಲ್ಲ. ಡಿಸ್ರಪ್ಷನ್ ಅನ್ನೋದು ಇವಾಗ ನಮಗೆ ಸಾಮಾನ್ಯವಾಗಿ ಕೇಳೋವಂಥ ಒಂದು ಪದ. ನಾವು ಸರ್ ಇವಾಗ ಹರಿಪ್ರಕಾಶ್ ಸರ್ ಹೇಳ್ಬೇಕಾದ್ರೆ ಕ್ರಾಂತಿ ಅಂತ ಹೇಳಿ ಸಾಮಾನ್ಯವಾಗಿ ನಾವು ಬಳಸ್ತೀವಿ, ಪತ್ರಿಕಾ ರಂಗದಲ್ಲಿ ಕ್ರಾಂತಿ ಆಯಿತು ಅಂತ. ಈಗ ಡಿಜಿಟಲ್ ಮೀಡಿಯಾದಲ್ಲಿ ಅದಕ್ಕೆ ಕ್ರಾಂತಿ ಬದಲು ನಾವೇನು ಹೇಳ್ತೀವಿ, ಡಿಸ್ರಪ್ಷನ್ ಅಂತ ಹೇಳಿ ನಾವು ಪದನ ಉಪಯೋಗಿಸ್ತೀವಿ. ಡಿಸ್ರಪ್ಷನ್ ಆಗಬೇಕು, ಮೀಡಿಯಾದಲ್ಲಿ ಆಗಿಲ್ಲ ಅಂದರೆ ಸರಿ ಹೇಳ್ದಾಗೆ ವಿಜಯ ಕರ್ನಾಟಕನೇ ಒಂದು ಡಿಸ್ರಪ್ಷನ್. ಕರ್ನಾ ಕನ್ನಡ ಜರ್ನಲಿಸಮಲ್ಲಿ ಡಿಸ್ರಪ್ಷನ್ ತಂದಿದ್ದು ಮೊದಲನೇದು ವಿಜಯ ಕರ್ನಾಟಕ. ಎರಡನೇ ಡಿಸ್ರಪ್ಷನ್ನು ಬಂತು, ಎರಡನೇ ಡಿಸ್ರಪ್ಷನ್ನು ವಿಜಯವಾಣಿ ಮೂಲಕ ಬಂತು, ಎರಡನೇ ಡಿಸ್ರಪ್ಷನ್ನು ಬಂತು. ಈ ಡಿಸ್ರಪ್ಷನಿಂದ ಏನಾಯಿತು? ಯಾರಾದರೂ ಕೆಲಸ ಕಳ್ಕೊಂಡ್ರಾ? ಯಾರಿಗಾರು ಕನ್ಫ್ಯೂಸ್ ಆಯ್ತಾ? ಇಲ್ಲ ಓದುಗರು ಕಡಿಮೆ ಆದ್ರಾ? ಪತ್ರಿಕೆಗಳಿಗೆ ಯಾವ್ದಾದ್ರು ಪತ್ರಿಕೆ ಒಂದೆರಡು ಪತ್ರಿಕೆ ಮುಚ್ಚೋಯ್ತಾ? ಏನೂ ಆಗಲಿಲ್ಲ. ಒಟ್ಟಾರೆ ಡಿಸ್ರಪ್ಷನ್ನಿಂದ ಫಲ ಏನು ಅಂತ ಹೇಳಿದ್ರೆ ಕನ್ನಡದ ನ್ಯೂಸ್ ಪೇಪರ್ ಓದುಗರ ಸಂಖ್ಯೆ ಜಾಸ್ತಿ ಆಯಿತು, ಕನ್ನಡ ನ್ಯೂಸ್ ಪೇಪರ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂಥವ್ರ ಸಂಖ್ಯೆ ಜಾಸ್ತಿ ಆಯಿತು, ಪತ್ರಕರ್ತರ ಸಂಖ್ಯೆ ಜಾಸ್ತಿ ಆಯಿತು, ಓದುಗರ ಸಂಖ್ಯೆ ಜಾಸ್ತಿ ಆಯಿತು. ಡಿಸ್ರಪ್ಷನ್ ಅಂತ ಹೇಳಿದ್ರೆ ನಾವು ಯಾವಾಗಲೂ ಇದ್ದಿದ್ದನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಅಂತ ಹೇಳಿ ತುಂಬ ಸರಿ ಬಳಸ್ತೀವಿ. ಆದರೆ ಇದು ಪಾಸಿಟಿವ್ ಡಿಸ್ರಪ್ಷನ್. ನಮ್ಮಲ್ಲಿ ಡಿಜಿಟಲ್ ಮೀಡಿಯಾದಲ್ಲಿ ಆಗ್ತಾ ಇರೋ ಅಂಥ ಡಿಸ್ರಪ್ಷನ್ ಅದು ಎಲ್ಲದು ಪಾಸಿಟಿವ್ ಆಗಿದೆಯಾ ಅಂತ ನಾವು ಕೇಳ್ಕೊಂಡ್ರೆ ತುಂಬ ಸರಿ ಕಷ್ಟ. ಅದಕ್ಕೆ ಇರೋದನ್ನು ಕೆಡುವುದಕ್ಕೆ ಗೊತ್ತಾಗ್ತಾ ಇದೆ ಹೊರತು ಹೊಸದೇನು ಮತ್ತು ಅದು ಎಲ್ಲರನ್ನೂ ಒಳಗೊಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ನಮಗೆ ಬರುತ್ತೆ. ಆಗಲೇ ಸರ್ ಹೇಳಿದಾಗೆ ನಮಗೆ ಪತ್ರಿಕೋದ್ಯಮಕ್ಕೆ ಪ್ರಾರಂಭದಿಂದನೂ ಸ್ವಾತಂತ್ರ್ಯದ ಸಮಯದಿಂದಲೂ ಸಹಿತ ಅದಕ್ಕೆ ಒಂದು ಹಿನ್ನೆಲೆ ಇದೆ. ಈ ಪತ್ರಿಕೋದ್ಯಮ ಅಂದಿದ ತಕ್ಷಣ ನಾವು ಡಿಜಿಟಲ್ ಮೀಡಿಯಾದಲ್ಲಿ ಡಿಜಿಟಲ್ ಮೀಡಿಯಾ ಅಂದಿದ ತಕ್ಷಣ ನಾವು ಎರಡು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಡಿಜಿಟಲ್ ಮೀಡಿಯಾನೇ ಬೇರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಡಿಜಿಟಲ್ ಮೀಡಿಯಾದ ಒಂದು ಪಾರ್ಟ್ ಅಷ್ಟೇ. ನಾವು ತುಂಬ ಸರಿ ಡಿಜಿಟಲ್ ಮೀಡಿಯಾ ಅಂತ ಹೇಳಿದ ತಕ್ಷಣವೇ ಸೋಷಿಯಲ್ ಮೀಡಿಯಾ ಕಡೆಗೆ ಹೋಗ್ಬಿಡ್ತೀವಿ, ಫೇಸ್ಬುಕ್ಕು, ಟ್ವಿಟರು, ಲಿಂಕ್ಡ್ಇನ್ ಅಂತ ಹೇಳಿ ಹೋಗ್ಬಿಡ್ತೀವಿ. ಅದು ಅದರದ ಒಂದು ಸ್ವರೂಪ ಅಷ್ಟೇ, ಅದರದ್ದು ಒಂದು ಪಾರ್ಟ್. ಡಿಜಿಟಲ್ ಮೀಡಿಯಾನೇ ಬೇರೆ, ಡಿಜಿಟಲ್ ಮೀಡಿಯಾ ಎಲ್ಲದನ್ನು ಸೇರ್ಕೊಂಡಾಗ ಡಿಜಿಟಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಂದ ಏನಾಗ್ತಾ ಇದೆ, ಈವನ್ ಸರ್ಚ್ ಇಂಜಿನ್ಗಳು. ಈಗ ಹಿಂದೆ ನಮ್ಮಲ್ಲಿ ತುಂಬ ನರೇಟಿವ್ಗಳು ಇವೆ. ಈಗ ತಂದೆ ತಾಯಿಗೆ ಗೌರವ ಕೊಡಬೇಕು ಅನ್ನೋಂಥದ್ದು ಒಂದು ನರೇಟಿವ್, ಆಮೇಲೆ ಅಕ್ಕ ತಮ್ಮನ ಸಂಬಂಧ ಅನ್ನೋದು ಒಂದು ನರೇಟಿವ್. ಅದನ್ನೇನು ನಮಗೆ ಮೀಡಿಯಾ ಕಲ್ಸ್ಕೊಟ್ಟಿದ್ದಲ್ಲ, ಅದು ನಮಗೆ ಮನೆಯಿಂದನೇ ಹೇಳ್ಕೊಟ್ಟಿರುವಂಥದ್ದು. ಮೀಡಿಯಾನೇ ಕಲ್ಸ್ಕೊಟ್ಟಿರುವಂಥ ಒಂದಷ್ಟು ನರೇಟಿವ್ಗಳು ಭಾರತದಲ್ಲಿ ಸ್ವಾತಂತ್ರ್ಯದ ಸಮಯದಿಂದನೂ ಇವೆ. ಅದು ಮೀಡಿಯಾನೇ ಸೃಷ್ಟಿ ಮಾಡಿದ್ದಲ್ಲ. ಈಗ ಸಂವಿಧಾನಕ್ಕೆ ಗೌರವ ಕೊಡಬೇಕು, ಅದೇನು ಪಾ ಏನು ನಮಗೆ ಸಾರ್ವಕಾಲಿಕವಾಗಿ ಸಾವಿರಾರು ವರ್ಷದಿಂದ ಬಂದಿರುವಂಥ ನರೇಟಿವ್ ಅಲ್ಲ ಅದು, ನಮಗೆ ಎಪ್ಪತ್ತೈದು ವರ್ಷದಿಂದ ಬಂದಿರುವಂಥದ್ದು. ನಾವು ಕಾನೂನಿಗೆ ಗೌರವ ಕೊಡಬೇಕು, ರಾಷ್ಟ್ರಗೀತೆಗೆ ಗೌರವ ಕೊಡಬೇಕು, ಬಾಲ್ಯ ವಿವಾಹ ಒಳ್ಳೇದಲ್ಲ. ನಾವು ಅವಾಗ ಹಿಂದೆಲ್ಲ ಓಪನ್ ವೆಲ್ಗಳಿರ್ತಾಯಿದ್ವು, ತೆರೆದ ಬಾವಿಗಳು ಇರ್ತಾಯಿದ್ವು. ಆ ತೆರೆದ ಬಾವಿಗಳಿಂದಾಗಿ ಕಾಲರ ಬರುತ್ತೆ, ಡಯೇರಿಯಾ ಬರುತ್ತೆ, ಇನ್ನೊಂದು ಕಾಯಿಲೆಗಳು ಬರುತ್ತೆ. ಅದಕ್ಕೆ ಕೊಳವೆ ಕೊಳವೆ ಬಾವಿಗಳನ್ನೇ ಕೊರೆಸಿ ಅಂತೇಳಿ ಸರ್ಕಾರ ಒಂದು ಅಭಿಯಾನ ಮಾಡ್ತು. ನಾವೆಲ್ಲ ಇನ್ನು ಸ್ಕೂಲ್ಗೆ ಹೋಗ್ತಾ ಇದ್ದಂಥ ಸಮಯದಲ್ಲಿ. ಆ ಸಮಯದಲ್ಲಿ ಕೊಳವೆ ಬಾವಿಗಳೇ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಅಭಿಯಾನ ನಡೆಸಲಾಯಿತು. ಇದೆಲ್ಲ ನಡೆದಿದ್ದು ಎಲ್ಲಿಂದ? ಇದಕ್ಕೆ ಮೀಡಿಯಾ ಆಗಿದ್ದು ಯಾರು ಅಂತ ಹೇಳಿದ್ರೆ ಇದೇ ಪ್ರಿಂಟ್ ಮೀಡಿಯಾ, ಇದೇ ಜರ್ನಲಿಸ್ಟ್ಗಳು. ಇಲ್ಲಿಂದ ಅದು ಪ್ರತಿ ಸರಿ ಅದು ಬಂದು ಬಂದು ಎಲ್ಲರಿಗೂ ಅದನ್ನು ಯಾವ್ಯಾವುದೋ ರೂಪದಲ್ಲಿ, ಒಂದು ಸರಿ ಆರ್ಟಿಕಲ್ ರೂಪದಲ್ಲಿ, ಒಂದು ಸರಿ ಅಡ್ವರ್ಟೈಸ್ಮೆಂಟ್ ರೂಪದಲ್ಲಿ, ಒಂದು ಸರಿ ಒಂದು ನ್ಯೂಸ್ ರೂಪದಲ್ಲಿ, ಒಂದು ಸರಿ ಯಾವುದೋ ಸಮ್ಮೇಳನದಲ್ಲಿ ಒಂದು ಭಾಷಣದ ರೂಪದಲ್ಲಿ, ಎಲ್ಲ ಕಡೆನೂ ಇದನ್ನೇ ಹೇಳೋದು. ಕೊಳವೆ ಬಾವಿ ಕೊರೆಸಿ, ಕೊಳವೆ ಬಾವಿ ಕೊರೆಸಿ, ಬಾಲ್ಯ ವಿವಾಹ ತಪ್ಪು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ, ಇದೆಲ್ಲ ನೆರೇಟಿವ್ಗಳನ್ನ ಬಿಲ್ಡ್ ಮಾಡಿದ್ದು ಯಾರು? ಇದೇ ಮೀಡಿಯಾಗಳು. ಇವತ್ತು ನಾವು ಡಿಸ್ರಪ್ಷನ್ ಅಂತ ಹೆಸರಲ್ಲಿ ದಿನಕ್ಕೊಂದೊಂದು ಮೀಡಿಯಾ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಬರ್ತಾ ಇವೆ. ಇವತ್ತು ಫೇಸ್ಬುಕ್ ಉಪಯೋಗಿಸೋರೇ ವಯಸ್ಸಾದವರು ಅನ್ನೋ ಅಂಥ ಒಂದು ಸಂದರ್ಭಕ್ಕೆ ಬಂದಿವಿ. ಎರಡು ಸಾವಿರ ಆದಮೇಲೆ ಮಿಲೇನಿಯಲ್ಸ್ ಅಂತ ನಾವೇನು ಇಲ್ಲೂ ನಾವು ತುಂಬ ಜನ ಇರ್ತೀವಿ. ತುಂಬ ಜನಕ್ಕೆ ಫೇಸ್ಬುಕ್ ಅಕೌಂಟೇ ಇಲ್ಲ. ಅವರು ಡೈರೆಕ್ಟ್ ಇನ್ಸ್ಟಾಗ್ರಾಮಿಂದ ಶುರು ಮಾಡ್ತಾರೆ, ಸ್ನ್ಯಾಪ್ಚಾಟಲ್ಲಿ ಇರ್ತಾರೆ, ಇನ್ನೊಂದು ಕಡೆ ಇರ್ತಾರೆ. ಹಾಗಾದರೆ ದಿನಕ್ಕೆ ಒಂದೊಂದು ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಶುರು ಆಗ್ತಾ ಇದೆ. ನಾಳೆ ನಾವು ಸೊಸೈಟಿಯಲ್ಲಿ ಏನೋ ನರೇಟಿವ್ ಬಿಲ್ಡ್ ಮಾಡಬೇಕು ಸೊಸೈಟಿ ಬಗ್ಗೆ. ಇದಕ್ಕೆ ಪ್ಲಾಟ್ಫಾರ್ಮ್ ಯಾವುದು? ಈ ದಿನಕ್ಕೆ ಒಂದೊಂದು ಡಿಸ್ರಪ್ಷನ್ ಮಾಡಿಕೊಂಡು ಆಗ್ತಾ ಇರುವಂಥ ಪ್ಲಾಟ್ಫಾರ್ಮ್ಗಳಿಂದ ಈ ರೀತಿ ಸಮಾಜದಲ್ಲಿ ಪಾಸಿಟಿವ್ ನರೇಟಿವ್ಗಳನ್ನ ಬಿಲ್ಡ್ ಮಾಡೋದಕ್ಕಾಗುತ್ತಾ? ಆಗ್ಬೋದು ಅಂತ ನಾವು ಅನ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಇದ್ದಾರೆ ಅಂತ. ನಾನು ಡಿಜಿಟಲ್ ಎಲೆಕ್ಟ್ರಾನಿಕ್ ಮೀಡಿಯಾದು ಒಂದು ಉದಾಹರಣೆ ಕೊಡ್ತೀನಿ. ನಾನು ಯಾವುದನ್ನು ಕನ್ಕ್ಲೂಷನ್ ಅಂತ ಹೇಳ್ತಾ ಇಲ್ಲ, ಕ್ವಶನ್ಗಳನ್ನು ರೈಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾವು ಎಲೆಕ್ಟ್ರಾನಿಕ್ ಮೀಡಿಯಾ ಬಗ್ಗೆ ನಾವು ಮಾತಾಡ್ತೀವಿ. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಟ್ಟು ಕರ್ನಾಟಕದ ಟಿ ಆರ್ ಪಿ ನಮಗೆ ಸಾಮಾನ್ಯವಾಗಿ ನ್ಯೂಸ್ ಚಾನಲ್ ಯಾವುದಕ್ಕೆ ವರ್ಕ್ ಮಾಡುತ್ತೆ ಅಂದರೆ ಟಿ ಆರ್ ಪಿಗೋಸ್ಕರ ವರ್ಕ್ ಮಾಡುತ್ತೆ ಅಂದರೆ ಟಿ ಆರ್ ಪಿ ನಮಗೆ ಗೊತ್ತಿದೆ ಚೆನ್ನಾಗಿ. ಒಟ್ಟು ಕರ್ನಾಟಕದ ಟಿ ಆರ್ ಪಿ ಹತ್ತತ್ರ ಒಂದು ಮೂರು ಸಾವಿರ ಪಾಯಿಂಟ್ಸ್ ಬರುತ್ತೆ. ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರ ಪಾಯಿಂಟ್ಸ್ ಕರ್ನಾಟಕದ ಒಟ್ಟು ಟಿ ಆರ್ ಪಿದು ವ್ಯಾಲ್ಯೂ. ಅದರೊಳಗಡೆ ಒಂದು ಐವತ್ತೊಂದು percent Kannada T R P, ಇನ್ನೊಂದು ನಲ್ವತ್ತೊಂಬತ್ತು ಪರ್ಸೆಂಟು ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷು ಚಾನಲ್ಗಳು ಯಾವ್ಯಾವ್ದು ಬರುತ್ತೆ ಅದೆಲ್ಲದ್ರದ್ದು ಟಿ ಆರ್ ಪಿ ಹೋಗುತ್ತೆ. ಅಂದರೆ ಕನ್ನಡಕ್ಕೆ ಅಂತ ಹೇಳಿ ಒಂದು ಎರಡು ಸಾವಿರದ ನಾನ್ನೂರಿಂದ ಎರಡು ಸಾವಿರದ ಐನೂರು ಟಿ ಆರ್ ಪಿ ಪಾಯಿಂಟ್ಸು ಕನ್ನಡಕ್ಕೆ ಸಿಗುತ್ತೆ. ಆ ಎರಡು ಸಾವಿರದ ನಾನ್ನೂರು ಎರಡು ಸಾವಿರದ ಐನೂರು ಟಿ ಆರ್ ಪಿ ಪಾಯಿಂಟ್ಸಲ್ಲಿ ನ್ಯೂಸ್ ಚಾನಲ್ಗಳ ಟಿ ಆರ್ ಪಿಗಳೆಷ್ಟು ಗೊತ್ತಾ? ಇಡೀ ಎಲ್ಲ ನ್ಯೂಸ್ ಚಾನಲ್ಗಳು ಸೇರಿಸಿ ಟಿ ಆರ್ ಪಿ ಮುನ್ನೂರು ಪಾಯಿಂಟ್ಸು. ಇನ್ನು ಎರಡು ಸಾವಿರದ ನೂರಿಂದ ಎರಡು ಸಾವಿರದ ಇನ್ನೂರು T R P point entertainment T R P channels T R ಪಿಗೆ ಹೋಗ್ತಾರಂತ. ಅಂದರೆ ಜನಕ್ಕೆ ನ್ಯೂಸ್ ಎಷ್ಟು ಬೇಕು ಅಂತ ಮುಖ್ಯವಾಗಿ ನಾವು ಕೇಳ್ಕೋಬೇಕಾಗಿರೋದು. ದಿನನಿತ್ಯದ ವ್ಯವಹಾರಕ್ಕೆ ನ್ಯೂಸ್ ಬೇಕಾಗಿಲ್ಲ ಅವ್ರಿಗೆ. ನ್ಯೂ ದಿನನಿತ್ಯದ ವ್ಯವಹಾರಕ್ಕೆ ತುಂಬ ದೊಡ್ಡ ಆಡಿಯನ್ಸಿಗೆ ಬೇಕಾಗಿರುವಂಥದ್ದು ಎಂಟರ್ಟೈನ್ಮೆಂಟ್. ಅವ್ರಿಗೆ ಬೇಕಾಗಿರುವಂಥದ್ದು ಜೀವನ ನಡೆಸೋದಕ್ಕೆ ಖುಷಿಯಾಗಿರಬೇಕು. ಆ ಖುಷಿಯಾಗಿರೋದಕ್ಕೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಬೇಕು. ಅದು ಹಿಂದೆ ಹರಿಕತೆಗಳ ಮೂಲಕನೋ ನಾಟಕದ ಮೂಲಕನೋ ಸಿಗ್ತಾ ಇತ್ತು. ಇವಾಗ ಕಲರ್ಸ್ ಕನ್ನಡದಲ್ಲೋ ಝೀ ಅಲ್ಲೋ ಯಾವುದೋ ರಿಯಾಲಿಟಿ ಶೋ ಅಲ್ಲೋ ಇನ್ನೊಂದರಲ್ಲೋ ಸಿಗ್ತಾ ಇದೆ. ತುಂಬ ಸರಿ ನ್ಯೂಸ್ ಚಾನಲ್ಗಳು ಅದಕ್ಕೋಸ್ಕರನೇ ಎಂಟರ್ಟೈನ್ಮೆಂಟನ್ನು ಇನ್ಕ್ಲೂಡ್ ಮಾಡ್ಕೊಂಡಿರೋದು, ಆ ಆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರ್ ಇದೆ ಅನ್ನೋದಕ್ಕೋಸ್ಕರ. ನಾನು ಒಟ್ಟಾರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅನ್ನುವಂಥ ಒಂದು ಮಿತ್ತನ್ನು ಕ್ರಿಯೇಟ್ ಮಾಡಿದ್ರಲ್ಲ, ಎಲ್ಲರಿಗೂ ನ್ಯೂಸೇ ಬೇಕಾಗಿಲ್ಲ. ನ್ಯೂಸ್ ಬೇಕಾಗಿರುವಂಥದ್ದು ಒಂದು ಸಮಾಜದ ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ನ್ಯೂಸ್ ಬೇಕಾಗಿರುತ್ತೆ. ಫೋಮೋ ಅಂತ ನಾವು ಕೇಳ್ತೀವಿ, fear fear of missing out, FOMO ಅಂತ ಹೇಳಿ ಸಾಮಾನ್ಯವಾಗಿ ಅದು ಎಲ್ಲ ಕಡೆನೂ ಚಾಲ್ತಿಯಲ್ಲಿದೆ. ಏನು ನಮ್ಮ ಫ್ರೆಂಡ್ ಸರ್ಕಲಲ್ಲೆಲ್ಲೋ ಒಂದು ಕಡೆ ನಾವು ಹೋಗಿ ಕೂತ್ಕೋತೀವಿ, ಕೂತ್ಕೊಂಡಿದ್ದ ತಕ್ಷಣನೇ ಅವನು ಇಸ್ರೇಲ್ ಹಮಾಸ್ ವಾರ್ ಬಗ್ಗೆ ಮಾತಾಡೋಕೆ ಶುರು ಮಾಡ್ತಾನೆ. ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆವಾಗ ನನಗೆ ಫೋಮೋ ಅಂದರೆ, ಓ ನನಗೆ ಈ ವಿಷಯ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾಳೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂತ್ಕೊಂಡು ಮಾತಾಡೋದಕ್ಕಾಗಲ್ಲ, ನಾನೇನು ಅಂತ ಅಂದರೆ ಏನೋ ಗುಂಪಿಗೆ ಸೇರದ ಪದ ಆಗ್ಬಿಡ್ತೀನಿ ಅನ್ನೋ ಥರ ಒಂದು ಫಿಯರ್ ಅದು. ನಾವು ತುಂಬ ಜನ ನ್ಯೂಸ್ ಓದೋದು ಫೋಮೋಗೋಸ್ಕರ, ನಮಗೇನೋ ನಾಲೆಡ್ಜ್ಗೋಸ್ಕರ ಅಂತ ಅಲ್ಲ. ಅದೆಷ್ಟು ಜನ ಇರ್ತಾರೆ? ಐದರಿಂದ ಹಸ್ ಹತ್ತು ಪರ್ಸೆಂಟ್ ಜನ ಇರ್ತಾರೆ. ಹಾಗಾದರೆ ನಾವು ಸೋಷಿಯಲ್ ಮೀಡಿಯಾನ ಅಷ್ಟು ಸರ್ ಹೇಳಿದಾಗೆ ಜವಾಬ್ದಾರಿಯುತವಾಗಿ ಉಪಯೋಗಿಸ್ತಾ ಇದ್ದೀವಾ? ಡಿಜಿಟಲ್ ಮೀಡಿಯಾ ಬಿಟ್ಬಿಡಿ, ಡಿಜಿಟಲ್ ಮೀಡಿಯಾ ಅದು ಇನ್ಸ್ಟಿಟ್ಯೂಷನಲೈಸ್ ಆಗಿದೆ, ಅದು ಅವಾಗಲೂ ಆಗಿದೆ, ಇವಾಗಲೂ ಆಗಿದೆ, ಅದು ಡೆಮಾಕ್ರಟೈಸ್ ಯಾವಾಗಲೂ ಆಗಿಲ್ಲ. ಅದು ಅದು ಒಂದು ಭ್ರಮೆಯನ್ನು ಹುಟ್ಟಿಸಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಾದರೂ ನಾವು ನಾವು ಮುಖ್ಯವಾಗಿ ರಾಷ್ಟ್ರೀಯ ವಿಚಾರಗಳು, ಇಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ತಾ ಇರುವಂಥ ರಾಷ್ಟ್ರೀಯ ವಿಚಾರಗಳು, ರಾಷ್ಟ್ರೀಯ ವಿಚಾರಗಳನ್ನು ನಾವು ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಚರ್ಚೆ ಮಾಡೋದಕ್ಕಾಗುತ್ತೆ, ಸ್ನ್ಯಾಪ್ಚಾಟಲ್ಲಿ ಎಷ್ಟು ಚರ್ಚೆ ಮಾಡೋದಕ್ಕಾಗುತ್ತೆ? ನಮಗೆ ಇರೋವಂಥ ಕನಿಷ್ಠ ಪ್ಲಾಟ್ಫಾರ್ಮ್ ನಮಗೆ ಈ ಸೀರಿಯಸ್ ವಿಷಯಗಳನ್ನು ಚರ್ಚೆ ಮಾಡೋದಕ್ಕೆ ಫೇಸ್ಬುಕ್ ಇರ್ಬೋದು, ಎಕ್ಸ್ ಇವಾಗ ಟ್ವಿಟ್ಟರ್ನ ಇನ್ನೊಂದು ರೂಪ ಎಕ್ಸ್ ಇರ್ಬೋದು. ಅದು ಬಿಟ್ಟರೆ ನಮಗೆ ಸೀರಿಯಸ್ ವಿಷಯಗಳನ್ನು ಚರ್ಚೆ ಮಾಡೋದಕ್ಕೆ ಪ್ಲಾಟ್ಫಾರಮ್ಗಳು ತುಂಬ ಕಷ್ಟ. ಬೇರೆ ಪ್ಲಾಟ್ಫಾರಮ್ಗಳು ಇರೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ. ಹಾಗೆ ನಾವು ಈ ಮೀಡಿಯಾಗಳನ್ನು ಎಷ್ಟು ಸೀರಿಯಸ್ ಆಗಿ ಯೂಸ್ ಮಾಡ್ತಾ ಇದೀವಿ. ನಾವು ನಮ್ಮಲ್ಲಿ ತುಂಬ ಜನ ಲಿಂಕ್ಡಿನಲ್ಲಿ ಹೋಗಿ ಫ್ಯಾಮಿಲಿ ಫೋಟೋಗಳನ್ನು, ಬರ್ತ್ಡೇ ಫೋಟೋಗಳನ್ನು ಹಾಕ್ತಾರೆ. ಲಿಂಕ್ಡಿನ್ ಇರೋದೇನಕ್ಕೆ ಮುಖ್ಯವಾಗಿ? ಆ ಪ್ಲಾಟ್ಫಾರಮ್ದು ಉದ್ದೇಶ ಏನಿದೆ ಅದನ್ನು ಅರ್ಥ ಮಾಡ್ಕೋಬೇಕು. ಫೇಸ್ಬುಕ್ ಇರೋ ಆ ಮೀಡಿಯಾ ಏನಿದೆ ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋಂಥ ಪರಿಜ್ಞಾನ ಮೊದಲನೇದಾಗಿ ನಮ್ಮ ನಮ್ಮಲ್ಲಿ ಅಂತ ಹೇಳಿದ್ರೆ ಇಲ್ಲಿರೋರು ಅಂತಲ್ಲ, ಒಟ್ಟು ಬಳಕೆ ಮಾಡ್ತಾ ಇರೋವಂಥವ್ರಲ್ಲಿ ಅದು ಭಾರಿ ಕಡಿಮೆ ಇದೆ. ಹಾಗಾಗಿ ಈ ಡಿಜಿಟಲ್ ಮೀಡಿಯಾದಲ್ಲೂ ನಾವು ಡೆಮಾಕ್ರಟೈಸೇಷನ್ ಅಂತ ಹೆಸರಲ್ಲಿ ಕೊನೆಗೆ ಹೋಗಿ ಗೂಗಲ್ ಕೈಗೆ ಸಿಕ್ಕಾಕೋತಾ ಇದ್ದೀವಿ. ಇವತ್ತು ನಮ್ಮ ವೆಬ್ಸೈಟ್ಗಳಿಗೆ ಬರ್ತಾ ಇರೋವಂಥ eighty to ninety ಫ ನೈಂಟಿ ಪರ್ಸೆಂಟ್ ಟ್ರಾಫಿಕ್ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ ಗೂಗಲಿಂದ ಬರ್ತಾ ಇದೆ. ಡೈರೆಕ್ಟ್ ಟ್ರಾಫಿಕ್ ಅನ್ನುವಂಥದ್ದು ಐದರಿಂದ ಹತ್ತು ಪರ್ಸೆಂಟ್ ಇದೆ. ಡೈರೆಕ್ಟ್ ಟ್ರಾಫಿಕ್ ಅಂತ ಹೇಳಿದ್ರೆ ನನ್ನ website W W W dot ಈ ವೆಬ್ಸೈಟ್ ಹೆಸರನ್ನ ಎಂಟ್ರ್ ಮಾಡಿ ನನ್ನ ವೆಬ್ಸೈಟ್ಗೆ ನೇರವಾಗಿ ಬಂದು ಓದುವಂಥವ್ರು ಐದರಿಂದ ಹತ್ತು ಪರ್ಸೆಂಟ್ ಇದ್ದಾರೆ. ಗೂಗಲ್ ಇವತ್ತು ನರೇಟಿವ್ನ ಕಂಟ್ರೋಲ್ ಮಾಡ್ತಾ ಇದೆ. ಇವತ್ತು ನೀವು ಇತ್ತೀಚಿನ ದಿವಸಗಳಲ್ಲಿ ನೋಡಿರಬೇಕು, ಪೊಲಿಟಿಕಲ್ ನ್ಯೂಸ್ಗಳು ನಮಗೆ ಮೊಬೈಲಲ್ಲಿ ನ್ಯೂಸ್ ಅಂತ ಹೇಳಿ, ಗೂಗಲ್ ನ್ಯೂಸ್ ಅಂತ ಹೇಳಿ ನಾವು ಸರ್ಚ್ ಮಾಡಿದ ತಕ್ಷಣವೇ ಪೊಲಿಟಿಕಲ್ ನ್ಯೂಸ್ಗಳು ನಮಗೆ ಮುಂಚೆಗಿಂತ ಕಡಿಮೆ ಕಾಣಿಸ್ತಾ ಇವೆ. ಯಾಕೆಂದರೆ ಗೂಗಲ್ ಡಿಸೈಡ್ ಮಾಡಿದೆ. ಗೂಗಲ್ ಏನು ಡಿಸೈಡ್ ಮಾಡಿದೆ, ಪೊಲಿಟಿಕಲ್ ನ್ಯೂಸ್ಗಳು ಬೇಡ, ಇನ್ಮೇಲೆ ಸ್ವಲ್ಪ ಅವಾಯ್ಡ್ ಮಾಡೋಣ, ಇನ್ಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ನ್ಯೂಸ್ಗಳನ್ನು, ಕ್ರೈಮ್ ನ್ಯೂಸ್ಗಳನ್ನು ಪುಷ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಯಾರು ಅದಕ್ಕೆ ಅಧಿಕಾರ ಕೊಟ್ಟಿದ್ದು?
ಹಾಗಾದ್ರೆ ಪೊಲಿಟಿಕಲ್ ನ್ಯೂಸ್ಗಳು ಬೇಡವಾ? ಅದನ್ನು ಹೇಗೆ ನಾವು ಜನಗಳಿಗೆ ತಲುಪಿಸೋದು? ಪೊಲಿಟಿಕಲ್ ನ್ಯೂಸ್ ಅಂತ ಹೇಳಿದ್ರೆ ನಾವು ನ್ಯಾಷನಲಿಸಮ್ದು ಇರ್ಬೋದು, ಇನ್ನೊಂದು ಯಾವುದೋ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಎಲ್ಲೋ, ಅಂದರೆ ಮೈನ್ ಸ್ಟ್ರೀಮ್ ಮೀಡಿಯಾದಂತೆ ಯಾವುದೋ ನ್ಯೂಸ್ ಪೇಪರಲ್ಲಿ ಕವರ್ ಮಾಡ್ದಲೇ ಇರುವಂಥ ಯಾವುದೋ ನ್ಯೂಸ್ ಇದೆ, ಅದು ಡಿಜಿಟಲ್ ಮೀಡಿಯಾದಲ್ಲಿ ಹೇಗೆ ಕವರ್ ಮಾಡೋದು? ಗೂಗಲ್ ನಮಗೆ ಪುಷೇ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಅವಾಗಲೇ ಹೇಳಿದಾಗೆ ನಾವು ವಿಶ್ವಮಾನವರು ಅಂತ ಹೇಳಿ ಇಡೀ ವಿಶ್ವಕ್ಕೆಲ್ಲ ಹೇಳ್ತಾ ಇದೀವಿ ಅಂತ ಸಂತೋಷ ಪಟ್ಕೋಬೋದು. ಆದರೆ ಅದನ್ನು ಯಾರು ಕೇಳೋರೇ ಇಲ್ಲ. ಗೂಗಲ್ ಅದನ್ನು ಪುಷೇ ಮಾಡ್ತಾ ಇಲ್ಲ. ಅಲ್ಗಾರಿದಮ್ಸ್ ಅನ್ನೋ ಒಂದು ಸುಳಿ ಒಳಗಡೆ ನಾವು ಸಿಕ್ಕಾಕೊಂಡಿದ್ದೀವಿ. ಇದರಿಂದ ಹೊರಗಡೆ ಬರೋದು ಹೇಗೆ? ಅದು ತುಂಬ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು. ನಾವು ಟೆಕ್ನಾಲಜಿ ಫೀಲ್ಡಲ್ಲಿ ಇರ್ಬೋದು, ಇಲ್ದಲೇ ಇರ್ಬೋದು. ಮುಂದೆ ನಾವು ಟೆಕ್ನಾಲಜಿ ಫೀಲ್ಡ್ಗಳಲ್ಲಿ ದೊಡ್ಡ ಹುದ್ದೆಗಳಿಗೆ ಹೋಗ್ಬೋದು. ಈ ನಮ್ಮ ಒಟ್ಟು ಉದ್ದೇಶ ಮೀಡಿಯಾನ ಉಳಿಸ್ಬೇಕು ಅನ್ನೋದಲ್ಲ. ನಾನು ನಾನೇನೋ ಕೆಲಸ ಮಾಡ್ತಾ ಇದ್ದೀನಿ, ಆ ಸಂಸ್ಥೆ ಉಳಿಬೇಕು, ಇನ್ನೊಬ್ರು ಯಾರೋ ಕೆಲಸ ಮಾಡ್ತಾರೆ ಆ ಸಂಸ್ಥೆ ಉಳಿಬೇಕು ಅನ್ನೋದಲ್ಲ. ಈ ಮಾಹಿತಿ ಜನಗಳಿಗೆ ಎಲ್ಲರಿಗೂ ಮಾಹಿತಿ ಸರಿಯಾದ ರೀತಿಯಲ್ಲಿ ಹೋಗಬೇಕು ಅನ್ನುವಂಥದ್ದು ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಗೆ ಡಿಜಿಟಲ್ ಮೀಡಿಯಾ ನಮಗೆ ಎಷ್ಟು ಸಹಕಾರಿ ಆಗ್ತಾ ಇದೆ, ಆಗ್ತಾ ಇಲ್ಲ ಅನ್ನುವಂಥದ್ದು ತುಂಬ ದೊಡ್ಡ ಪ್ರಶ್ನೆ. ಅದಕ್ಕೋಸ್ಕರ ನನಗೆ ಪರ್ಸ್ನಲಾಗಿ ಅನ್ಸೋದು, ಈ ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾನ ಬಿಟ್ಟು ನಾವು ಮತ್ತೆ ಇನ್ಸ್ಟಿಟ್ಯೂಷನಲೈಸ್ ಆಫ್ ಮೀಡಿಯಾ ಅಂತ ಹೇಳಿದ್ರೆ, ಪತ್ರಕರ್ತ ಆಗಬೇಕು ಅಂತ ಹೇಳಿದ್ರೆ ಒಂದಷ್ಟು ಕ್ವಾಲಿಟಿಗಳು ಅವ್ನು ಬೆಳೆಸ್ಕೋಬೇಕು. ನಾನು ಪತ್ರಕರ್ತ, ರಸ್ತೆಗೊಬ್ಬ ಪತ್ರಕರ್ತ ಅಂತ ಹೇಳಿ ಮೊನ್ನೆ ಒಂದೆಲ್ಲೋ ಒಂದು ಅವರು ಪೋಸ್ಟರ್ ಮಾಡಿದ್ರು ನೋಡಿದೆ, ರಸ್ತೆಗೊಬ್ಬ ಪತ್ರಕರ್ತರನ್ನು ಹುಟ್ಟು ಹಾಕೋಣ, ಎಲ್ಲರೂ ಪತ್ರಕರ್ತರಾಗೋಣ, ಈ ಪತ್ರಕರ್ತರಿಂದ ನಮಗೇನು ಆಗಬೇಕಾಗಿಲ್ಲ. ರಸ್ತೆಗೊಬ್ಬ ಪತ್ರಕರ್ತ ಯಾಕೆ ಬೇಕು? ರಸ್ತೆಗೊಬ್ಬ ವೈದ್ಯ ಬೇಕಾ? ರಸ್ತೆಗೊಬ್ಬ ಇಂಜಿನಿಯರ್ ಬೇಕಾ ಅಂತ ನಾವು ಕೇಳ್ಕೊಂಡ್ರೆ ರಸ್ತೆಗೊಬ್ಬ ಪತ್ರಕರ್ತನೂ ಬೇಕಾಗಿಲ್ಲ. ಇಡೀ ಬೆಂಗಳೂರಿಗೆ ಒಂದು ಅರವತ್ತೆಪ್ಪತ್ತು ಜನ ನೂರು ಜನ ಪತ್ರಕರ್ತರಿದ್ರೆ ಇಡೀ ಬೆಂಗಳೂರಲ್ಲಿ ಆಗೋ ಇನ್ಸಿಡೆಂಟ್ಗಳೆಲ್ಲದನ್ನು ಕವರ್ ಮಾಡಿ ಒಂದೂವರೆ ಕೋಟಿ ಜನ ಜನಕ್ಕೂ ತಲುಪಿಸ್ಬೋದು. ಆದರೆ ಆ ಪತ್ರಕರ್ತ ಆಗೋದಕ್ಕೆ ನಮಗೆ ಮೂಲಭೂತವಾಗಿ ಒಂದಷ್ಟು ವಿಷಯಗಳ ನಮ್ಮ ಕಮಿಟ್ಮೆಂಟ್ಗಳು ಇರಬೇಕಾಗುತ್ತೆ, ವೃತ್ತಿಪರತೆ ಇರಬೇಕಾಗುತ್ತೆ. ಅಂದರೆ ಪ್ರೊಫೆಷ್ನಲಿಸಮ್ ಅಂತ ನಾವು ಇವಾಗ ಏನು ಹೇಳ್ತೀವಿ ಅದು ಬೇಕಾಗುತ್ತೆ. ಚಾಟ್ ಜಿ ಪಿ ಟಿ ಬಂದಾಗ ನಾನು ಅದಕ್ಕೆ ಒಂದು ಕ್ವಶನ್ನು ಕೇಳಿದೆ, ಚಾಟ್ ಜಿ ಪಿ ಟಿ ಇವಾಗ ಪತ್ ಜರ್ನಲಿಸ್ಟ್ಗಳನ್ನು ರೀಪ್ಲೇಸ್ ಮಾಡುತ್ತಾ ಅನ್ನೋದಷ್ಟೇ ಪ್ರಶ್ನೆ. ಅದು ಹೇಳ್ತು, ಪತ್ರಕರ್ತ ಮಾಡುವಂಥ ಚಾಟ್ ಜಿ ಪಿ ಟಿ ಇವಾಗ ಪತ್ ಜರ್ನಲಿಸ್ಟ್ಗಳನ್ನು ರೀಪ್ಲೇಸ್ ಮಾಡುತ್ತಾ ಅನ್ನೋದಷ್ಟೇ ಪ್ರಶ್ನೆ. ಅದು ಹೇಳ್ತು, ಪತ್ರಕರ್ತ ಮಾಡುವಂಥ ತುಂಬ ಕೆಲಸಗಳನ್ನು ನಾನು ಮಾಡ್ತೀನಿ, ಆದರೆ ಎರಡು ಕೆಲಸ ನನಗೆ ಮಾಡೋದಕ್ಕಾಗಲ್ಲ. ಏನು ಅಂತ ಹೇಳಿದ್ರೆ, ಒಂದು ಇಂಟರ್ವ್ಯೂ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ಎರಡನೇದು ನನಗೆ ಕಂಟೆಂಟ್ ಜನ್ರೇಟ್ ಮಾಡೋಕ್ಕಾಗಲ್ಲ. ಆ ಎರಡನ್ನ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂಥೇಳಿ ಅದೇ ಒಪ್ಕೊಂಡಿರುವಂಥ ವಿಷಯ. ಅಂದರೆ ಇವತ್ತು ಪತ್ರಕರ್ತ ಆಗಬೇಕು ಅಂತ ಯಾರಾದರೂ ನಾನು ಪತ್ರಕರ್ತ ಅಂತ ಸೋಷಿಯಲ್ ಮೀಡಿಯಾದಲ್ಲೋ ಡಿಜಿಟಲ್ ಮೀಡಿಯಾದಲ್ಲೋ ಹೇಳಿದ್ರೆ ಅವ್ರಿಗೆ ಅವರೇ ಕೇಳ್ಕೋಬೇಕು, ನಾನು ನಿಜವಾಗ್ಲೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಾ, ಎಲ್ಲೋ ಒಂದು ಗ್ರೌಂಡಲ್ಲಿ ಏನೋ ಒಂದು ನಡೀತಾ ಇದೆ ವಿಷಯ, ಅದನ್ನು ನಾನು ಹೊಸದಾಗಿ ಇಂಟರ್ನೆಟ್ಗೋ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಪತ್ರಕರ್ತ. ಯಾರೊಬ್ಬ ಹೊರಗಡೆ ಇರ್ತಾನೆ, ಡಿಜಿಟಲ್ ಪ್ಲಾಟ್ಫಾರ್ಮಿಂದ ಹೊರಗಡೆ ಇರ್ತಾನೆ, ಅವನನ್ನು ನಾನು ಮಾತಾಡಿಸಿ ಅವನ ಇಂಟರ್ವ್ಯೂನ ನಾನು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಪತ್ರಕರ್ತ.
ಎಲ್ಲ ಕಡೆನೂ ಬಂದಿರೋ ಇನ್ಫಾರ್ಮೇಷನ್ನ ತೆಗೆದುಕೊಂಡು ಅದನ್ನು ಒಂದು ಅನಾಲಿಸಿಸ್ ಮಾಡಿ ನಂದು ಇನ್ನೊಂದು ಹೊಸದಾಗಿ ಅದಕ್ಕೆ ಸೇರಿಸಿ ಅದನ್ನು ನ್ಯೂಸ್ ಮಾಡೋದು ಪತ್ರಕರ್ತ ಅಲ್ಲ ಇನ್ಮೇಲೆ. ಅದಕ್ಕೋಸ್ಕರ ಪತ್ರಕರ್ತ ಅಂತೇಳಿ ತುಂಬ ದೊಡ್ಡ ಜವಾಬ್ದಾರಿ ಇರುವಂಥ ಒಂದು ಪದ. ಆದರೆ ತುಂಬ ಜನ ನಮ್ಮ ಪತ್ರಕರ್ತರಲ್ಲೇ ಇವಾಗ ಪತ್ರಕರ್ತ ಅಂತ ಹೇಳ್ಕೊಳ್ಳೋ ಬದಲು ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳಿ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹಾಗೆ ಪತ್ರಕರ್ತ ಅನ್ನುವಂಥದ್ದು ಸರ್ ಹೇಳಿದಾಗೆ ತುಂಬ ಜವಾಬ್ದಾರಿ ಇರುವಂಥ ವಿಷಯ, ನಮಗೆ ಅದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂಥದ್ದು ವಿಷಯ. ಆದರೆ ಈ ಡಿಸ್ರಪ್ಷನ್ ಹೆಸರಲ್ಲಿ ಬರೀ ನೆಗೆಟಿವ್ ಡಿಸ್ರಪ್ಷನ್ಗಳು ಮಾತ್ರ ಆಗ್ತಾ ಇರೋಂಥ ಸಮಯದಲ್ಲಿ ನಮ್ಮ ಒಟ್ಟು ನರೇಟಿವ್ ನ್ಯಾಷನಲಿಸಮ್ ಇದನ್ನು ನಾವು ತೆಗೆದುಕೊಂಡು ಹೋಗೋದಕ್ಕೆ ತುಂಬ ಸವಾಲಿರುವಂಥದ್ದಂತೂ ಸತ್ಯ. ಹಾಗಾಗಿ ಈ ವಿಷಯದಲ್ಲಿ ನನಗೂ ಅದ್ರ ಬಗ್ಗೆ ಸೊಲ್ಯೂಷನ್ ಏನೋ ಗೊತ್ತಿದೆ, ನಾನು ಸೊಲ್ಯೂಷನ್ ಹೇಳ್ಬಿಡ್ತೀನಿ ಅಂತ ಅಲ್ಲ. ಯಾಕೆಂದರೆ ದಿನಾನೂ ಚೇಂಜ್ ಆಗ್ತಾ ಇರುವಂಥ ಸನ್ನಿವೇಶದಲ್ಲಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಮುಂದೆ ಯಾವ್ದಾದ್ರು ಒಂದು ದಾರಿ ಕಂಡ್ಕೋಬೇಕು. ಸೃಷ್ಟಿ, ಸ್ಥಿತಿ, ಲಯ, ಮೂರು ಸ್ಥಿತಿ, ಮೂರು ಇದನ್ನು ನಮ್ಮಲ್ಲಿ ಹೇಳ್ತಾರೆ. ಸೃಷ್ಟಿ ಮಾಡಬೇಕು, ಆಮೇಲೆ ಅದು ಒಂದು ಸ್ಥಿರ ಆಗಬೇಕದು ಒಂದಷ್ಟು ದಿನ ನಡಿಬೇಕು. ಈಗ ಪ್ರಿಂಟ್ ಮೀಡಿಯಾ ಅನ್ನೋವಂಥದ್ದು ತುಂಬ ವರ್ಷ ನಡೆದಿದೆ, ಅದು ಟೈಮ್ ಟೆಸ್ಟೆಡ್, ಅದು ನೂರಾರು ವರ್ಷ ನಡೆದಿದೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲ, ನೂರಾರು ವರ್ಷ ನಡೆದಿರುವಂಥ ಟೈಮ್ ಟೆಸ್ಟೆಡ್. ಇವಾಗಲೂ ಸಹಿತ ಅಡ್ವರ್ಟೈಸ್ಮೆಂಟ್ಗಳನ್ನ ನೋಡಿದ್ರೆ ಗೊತ್ತೆ, ಗೌರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಅಲ್ಲ, ಕಾರ್ಪೊರೇಟ್ ಅಡ್ವರ್ಟೈಸ್ಮೆಂಟ್. ಯಾರೋ ಬಿ ಎಮ್ ಡಬ್ಲ್ಯೂ ಅನ್ನೋ ಇನ್ನೊಬ್ಬನೋ ನ್ಯೂಸ್ ಪೇಪರ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ದುಡ್ಡು ಹೆಚ್ಚಾಗಿ ಕೊಡಲ್ಲ, ಅವ್ನಿಗೆ ಅದರಿಂದ ರೆವಿನ್ಯೂ ಬರ್ತಾ ಇದೆ, ಲಾಭ ಆಗ್ತಾ ಇದೆ ಅಂತ ಹೇಳಿದ್ರೆ ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಡೋದು. ಲಕ್ಷಾಂತರ ರೂಪಾಯಿ ಅದಕ್ಕೆ ಬೆಲೆ ಇರುತ್ತೆ. ಫ್ರಂಟ್ ಪೇಜ್ ಒಂದು ಕವರ್ ಪೇಜ್ ಆ್ಯಡ್ಗೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡಿರುತ್ತೆ ಒಂದು ದಿವಸಕ್ಕೆ. ಅದನ್ನು ನಾವು ಸುಮ್ಮನೆ ದುಡ್ಡು ಖರ್ಚು ಮಾಡಲ್ಲ. ಇವತ್ತು ಸಹಿತ ಕಂಟಿನ್ಯೂ ಆಗ್ತಾ ಇರುವಂಥ ಒಂದು ಮೀಡಿಯಾ. ಹಾಗೆ ಡಿಜಿಟಲ್ ಮೀಡಿಯಾ ಅನ್ನೋವಂಥದ್ದು ಟೈಮ್ ಟೆಸ್ಟ್ ಆಗಿದೆಯಾ? ಆ ಡಿಜಿಟಲ್ ಮೀಡಿಯಾದಲ್ಲಿ ದಿನ ದಿನನೂ ಹೊಸದಾಗಿ ಬರ್ತಾ ಇರುವಂಥ ಈ ಸವಾಲುಗಳನ್ನು ಎದುರಿಸಿ ನಾವು ಹೇಗೆ ನಮ್ಮ ವಿಷಯಗಳನ್ನು ತಲುಪಿಸ್ಬೇಕು ಅನ್ನೋಂಥದ್ದು ನಮ್ಮ ಮುಂದೆ ಇರುವಂಥ ನಿಜವಾದ ಸವಾಲು. ಆ ಸವಾಲುಗಳನ್ನಷ್ಟೇ ನಾನು ಎತ್ತಿದ್ದೀನಿ.